ಕಂದಗಲ್ ಹನುಮಂತರಾಯ ಐತ ಪೌರಾಣಿಕ ನಾಟಕದ ಒಂದು ದೃಶ್ಯ, ಅದರಲ್ಲಿ ಭೀಮನ ಪಾತ್ರ. ಕುರುಕ್ಷೇತ್ರದ ಕಾಳಗವನ್ನು ಕಟ್ಟಿದವೇಕೆ? ಕೇವಲ ನಮ್ಮ ಪ್ರತಿಜ್ಞೆಗಳು. ಇದು ಇದುವೇ ಭೂತದಯ ಭೂತದ ವಾಣಿ, ಪುರುಷ ಸಿಂಹದೆದೆಯನ್ನು ಕುಟ್ಟಿ ಕೊಲ್ಲುವಂತ ಉದ್ದಂಡ ತತ್ವವನ್ನುಂಡ ಪ್ರಚಂಡ ಪ್ರಚೋದನೆಯ ಪ್ರಬೋಧನೆ ಬೇಕೆನೆಗೆ ಈ ಭಾರತ ವೀರನಿಗೆ. ಧರ್ಮಜ, ಕಡಲ ಕಡೆಯಿಂದ ಕಾಳಕೂಟ ಹುಟ್ಟಿ ಬರುತ್ತಿದೆ ಎಂದು ತೋರುತ್ತಿದೆ ನಿಮಗಿನ್ನು. ಆದರೆ ಮುಂದೆ ಹುಟ್ಟಿ ಬರುವುದು ನಿಸ್ಸಂದೇಹದ ಅಮರ ಶಾಂತಿಯ ಅಮೃತ. ಶಕುನಿ. ಈ ಶಕುನಿ ಶಕುನಿ ಈ ಎದೆ ಹುತ್ತದೋಳಡಗಿದ ಭೇದ ನೀತಿ ಎಂಬ ನಾಗಿಡಿಯ ಪೂತ್ಕಾರಕ್ಕೆ ಜಾತಿಯ ಜಳ ಹೊಡೆದು ಕಬರುವ ಕೋಮಲ ಕರುಳ ಸೌಹಾರ್ದ ಸೂತ್ರಗಳು. ಜಾತಿ ದ್ವೇಷ ಇದರದೊಂದು ಕಿಡಿಯುವುದು ನಿರ್ಮಿಸುವ ಕಾಳನಳ ಕರುಣ ಅಶ್ವತ್ಥಾಮರ ಮಧ್ಯದಲ್ಲಿ. ಈಗ ದುರ್ಯೋಧನ ಎದೆಗೆ ಹೂಡಿ ಹೊಡೆಯುವ ಎರಡು ಬಾಣಗಳನ್ನು, ಒಂದು ಭಾನುಮತಿಯ ಶೀಲದ ಬಗ್ಗೆ ಸಂಶಯದ ಬಾಣ, ಇನ್ನೊಂದು ಜಾತಿ ದ್ವೇಷದ ರಾಮ ಬಾಣ. Thank you, thank you.